ಕೋರ್ಟ್ ಆವರಣದಲ್ಲಿ, Vijayapura ದಲ್ಲಿ ಕೋರ್ಟ್ ಆವರಣದಲ್ಲಿ bagappa Harijan ಮೇಲೆ ಫೈರಿಂಗ್ ಆಗಿರುವಂಥದ್ದು. ಗುಂಡೇಟು ತಿಂದಿರುವಂತಹ bagappa Harijan ಪರಿಸ್ಥಿತಿ ಸಾಕಷ್ಟು ಚಿಂತಾಜನಕವಾಗಿದೆ ಅನ್ನುವಂತಹ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಬಾಗಪ್ಪ ಹರಿಜನ್ಗೆ BLD ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಲಾಗ್ತಾ ಇದೆ. bagappa Harijan ದೇಹವನ್ನ ಹೊಕ್ಕಿರುವಂತಹ 5 ಗುಂಡುಗಳನ್ನ ತೆಗೆಯುವಂತಹ ಪ್ರಯತ್ನ ಈಗ ಅಲ್ಲಿ ನಡೀತಾ ಇದೆ. Vijayapura SP ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಕೋರ್ಟ್ ಆವರಣದಲ್ಲಿ SP Kuldeep ಪರಿಶೀಲನೆ ನಡೆಸ್ತಾ ಇದ್ದಾರೆ. Vijayapura SP Kuldeep Kumar Jain ಅಲ್ಲಿ ಪರಿಶೀಲನೆ ನಡೆಸ್ತಾ ಇರುವಂತದ್ದು. ಈ ಘಟನೆ ಈಗ ಸಾಕಷ್ಟು ಆತಂಕಕ್ಕೂ ಕೂಡ ಕಾರಣವಾಗಿದೆ ಭೀಮಾ ತೀರದಲ್ಲಿ. ಇದು ಉತ್ತರಾಧಿಕಾರಕ್ಕಾಗಿನ ಪೈಪೋಟಿ ಎನ್ನುವಂತಹ ಮಾತು ಕೂಡ ಲಭ್ಯವಾಗ್ತಾ ಇದೆ. ಚಂದಪ್ಪ ಹರಿಜನ್ನ ಬಲಗೈ ಬಂಟನಾಗಿದ್ದ bagappa Harijan, ಚಂದಪ್ಪ ಹರಿಜನ್ ಇಲ್ಲವಾದ ಬಳಿಕ ಆತನ ಸ್ಥಾನಕ್ಕೋಸ್ಕರ ಅಲ್ಲಿ ಪೈಪೋಟಿ ನಡೀತಾ ಇತ್ತು. bagappa Harijan ಕೂಡ ತಾನು ಚಂದಪ್ಪ ಹರಿಜನ್ ಉತ್ತರಾಧಿಕಾರಿ ಎನ್ನುವಂತೆ ವರ್ತಿಸ್ತಾ ಇದ್ದ. ಇದೇ ಕಾರಣಕ್ಕೋಸ್ಕರ ಈ ಅಟ್ಯಾಕ್ ನಡೆದಿದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಇದೀಗ 5 ಗುಂಡುಗಳು ಆತನ ದೇಹಕ್ಕೆ ಹೊಕ್ಕಿದ್ದು, ಆತನನ್ನ BLD ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಆತನ ಪರಿಸ್ಥಿತಿ ಸಾಕಷ್ಟು ಚಿಂತಾಜನಕ ಆಗಿದೆ ಅನ್ನುವಂತಹ ಮಾಹಿತಿ ಕೂಡ ಈಗ ಲಭ್ಯವಾಗ್ತಾ ಇದೆ. ಕೋರ್ಟ್ ಆವರಣದಲ್ಲಿನೇ ಆಗಿರುವಂತಹ ಘಟನೆ ಇದು. ಗುಂಡುಗಳು ಬಿದ್ದಿರುವುದನ್ನ ಕೂಡ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಕೋರ್ಟ್ ಆವರಣಕ್ಕೆ ಇದೀಗ Vijayapura SP Kuldeep Kumar Jain ಅವರು ಕೂಡ ಭೇಟಿ ನೀಡಿದ್ದಾರೆ. ಘಟನೆ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದು ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆ ಬಾಗಪ್ಪ ಹರಿಜನ್ನ ಪೊಲೀಸರು ಕರ್ಕೊಂಡು ಹೋಗ್ತಾ ಇರೋದನ್ನ ಕೂಡ ನಾವಿಲ್ಲಿ ಕೋರ್ಟ್ಗೆ ಕರ್ಕೊಂಡು ಹೋಗ್ತಿರೋದನ್ನ ಕೂಡ ನೋಡ್ತಾ ಇದ್ದೀವಿ. ಸಾಕಷ್ಟು ಹೆಚ್ಚಿನ ಒಬ್ಬ ವ್ಯಕ್ತಿಯನ್ನ ಕರ್ಕೊಂಡು ಹೋಗೋಕೆ ಎಷ್ಟೊಂದು ಜನ ಇದ್ದಾರೆ ಅಂತ ನೋಡಿದ್ರೆ ಪೊಲೀಸರು ಆತ ಎಷ್ಟು ಡೇಂಜರಸ್ ಫೆಲೋ ಅನ್ನೋದು ಇಲ್ಲಿ ಸ್ಪಷ್ಟವಾಗುವಂತಹ ವಿಚಾರ.
ಇನ್ನು ಬಾಗಪ್ಪನ ಎದೆಗೆ, ಕಿಬ್ಬೊಟ್ಟೆಗೆ ಹಾಗೂ ಪಕ್ಕೆಗೆ ಗುಂಡುಗಳು ತಗುಲಿವೆ ಅನ್ನುವಂತಹ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಆಸ್ಪತ್ರೆಯಿಂದ ಬಾಗಪ್ಪನ ದೇಹಕ್ಕೆ ಒಟ್ಟು 3 ಗುಂಡುಗಳು ಒಳಹೊಕ್ಕಿವೆ. 3 ಗುಂಡೇಟಿನಿಂದ ಬಾಗಪ್ಪ ಪರಿಸ್ಥಿತಿ ಸಾಕಷ್ಟು ಕ್ರಿಟಿಕಲ್, ಗಂಭೀರ ಪರಿಸ್ಥಿತಿಯಲ್ಲಿದ್ದಾರೆ ಅನ್ನುವಂತಹ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. 3 ಗುಂಡುಗಳು ಆತನ ದೇಹವನ್ನು ಹೊಕ್ಕಿರುವಂತದ್ದು. ಎದೆ, ಕಿಬ್ಬೊಟ್ಟೆ ಮತ್ತು ಪಕ್ಕೆಗೆ ಗುಂಡು ತಗುಲಿದೆ. ಆತನ ಪರಿಸ್ಥಿತಿ ಸಾಕಷ್ಟು ಕ್ರಿಟಿಕಲ್ ಇದೆ ಅನ್ನುವಂತಹ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. BLD ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಒದಗಿಸಲಾಗ್ತಾ ಇರುವಂತದ್ದು ಬಾಗಪ್ಪ ಹರಿಜನ್ನನ್ನ. ಕೋರ್ಟ್ ಆವರಣದಲ್ಲಿದ್ದಾಗ ಆತನ ಮೇಲೆ ಫೈರಿಂಗ್ ಆಗಿದೆ. 5 ಸುತ್ತು ಫೈರಿಂಗ್ ಮಾಡಲಾಗಿದೆ. ಅದರಲ್ಲಿ 3 ಗುಂಡು ನೇರವಾಗಿ ಆತನ ಎದೆಗೆ, ಹೊಟ್ಟೆಗೆ ಮತ್ತು ಪಕ್ಕೆಗೆ ತಗುಲಿದೆ, ಆತನ ದೇಹವನ್ನ ಹೊಕ್ಕಿದೆ. ಹೀಗಾಗಿ ಆತನ ಪರಿಸ್ಥಿತಿ ಸಾಕಷ್ಟು ಚಿಂತಾಜನಕವಾಗಿದೆ. BLD ಆಸ್ಪತ್ರೆಯಲ್ಲಿ ಆತನಿಗೆ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇದೆ. ನಾವೀಗ ಸ್ಕ್ರೀನಲ್ಲೂ ಕೂಡ ಗಮನಿಸ್ತಾ ಇದ್ದೀವಿ ಬಾಗಪ್ಪ ಹರಿಜನನ್ನ ಟ್ರೀಟ್ಮೆಂಟ್ ಕೊಡ್ತಾ ಇರುವಂತಹ ದೃಶ್ಯ, ಆತನಿಗೆ ಚಿಕಿತ್ಸೆಯನ್ನ ಕೊಡ್ತಾ ಇರುವಂತಹ ದೃಶ್ಯವನ್ನು ಗಮನಿಸ್ತಾ ಇದ್ದೀವಿ. ಆತನ ಎದೆಗೊಂದು ಗುಂಡು ಹೊಕ್ಕಿದೆ, ಮತ್ತೊಂದು ಕಿಬ್ಬೊಟ್ಟೆಗೆ ಗುಂಡು ತಗುಲಿರುವಂತದ್ದು, ಮತ್ತೊಂದು ಆತನ ಪಕ್ಕೆಗೆ ಗುಂಡು ತಗುಲಿರುವುದನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಆತ ಅತ್ಯಂತ ಗಂಭೀರ ಪರಿಸ್ಥಿತಿಯಲ್ಲಿ ಆತ ಈಗ ಇರುವಂತದ್ದು. BLD ಆಸ್ಪತ್ರೆಯಲ್ಲಿ ತೀವ್ರ ನಿಗಾ ಘಟಕದಲ್ಲಿ ಆತನಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಕೋರ್ಟ್ ಆವರಣದಲ್ಲಿ ಆದಂತಹ ಫೈರಿಂಗ್ನಲ್ಲಿ 5 ಸುತ್ತು ಗುಂಡನ್ನ ಹಾರಿಸಲಾಗಿತ್ತು. ಆ 5 ಬುಲೆಟ್ಗಳ ಪೈಕಿ 3 ಆತನ ದೇಹವನ್ನ ಹೊಕ್ಕಿರುವಂತದ್ದು. ಆತನ ಪರಿಸ್ಥಿತಿ ಕ್ರಿಟಿಕಲ್ ಆಗಿದ್ದು ಆತ ಚಿಕಿತ್ಸೆ ಪಡಿತಾ ಇರುವಂತಹ ದೃಶ್ಯ BLD ಆಸ್ಪತ್ರೆಯಲ್ಲಿ ಆತ ಅತ್ಯಂತ ಚಿಂತಾಜನಕ ಪರಿಸ್ಥಿತಿಯಲ್ಲಿರುವಂತಹ ದೃಶ್ಯವನ್ನು ನಾವೀಗ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಸೊ ಈಗ ಪೊಲೀಸರು ಕೂಡ ತುರ್ತಾಗಿ ಕಾರ್ಯಾಚರಣೆಯನ್ನು ಆರಂಭ ಮಾಡಿದ್ದಾರೆ. ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಕೋರ್ಟ್ ಆವರಣಕ್ಕೆ ಸ್ವತಃ SP ಹೋಗಿ ಅಲ್ಲಿ ಪರಿಶೀಲನೆಯನ್ನ ಈಗ ಆಲ್ರೆಡಿ ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆ ಬಾಗಪ್ಪನ ಪರಿಸ್ಥಿತಿ ಸಾಕಷ್ಟು ಗಂಭೀರ ಆಗಿದೆ. ಭೀಮಾ ತೀರವನ್ನು ನಡುಗಿಸ್ತಾ ಇದ್ದಂತಹ ಚಂದಪ್ಪ ಹರಿಜನ್ನ ಬಲಗೈ ಬಂಟ Bagappa Harijan. ಚಂದಪ್ಪ ಹರಿಜನ್ ಕಾಲವಾದ ಬಳಿಕ ಆತನ ಯುಗ ಅಂತ್ಯವಾದ ಬಳಿಕ ಆತನ ಉತ್ತರಾಧಿಕಾರಿಯಾಗೋಕೆ ಪೈಪೋಟಿ ಏರ್ಪಟ್ಟಿತ್ತು. Bagappa Harijan ಕೂಡ ಆ ನಿಟ್ಟಿನಲ್ಲಿ ತೀವ್ರ ಸ್ಪರ್ಧೆಯನ್ನ ಒಡ್ತಾ ಇದ್ದ. ಈ ಹಿಂದೆ ಕೂಡ ಹಲವಾರು ಪ್ರಕರಣಗಳಲ್ಲಿ, ಕೊಲೆ ಪ್ರಕರಣಗಳಲ್ಲೂ ಕೂಡ ಬೇಕಾಗಿದ್ದಂತಹ ವ್ಯಕ್ತಿ Bagappa Harijan. ಆತನ ಮೇಲೆ ಇವತ್ತು ShootOut ಆಗಿದೆ. ಯಾರು ಯಾವ ಕಾರಣಕ್ಕಾಗಿ ಈ ShootOut ನಡೆಸಿದ್ದಾರೆ ಅನ್ನುವಂಥದ್ದು ಇನ್ನಷ್ಟೇ ಈ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣ ಸಿಗಬೇಕಾಗಿರುವಂಥದ್ದು. ಈ ಗುಂಡಿನ ದಾಳಿ ಯಾರು ಮಾಡಿದ್ದಾರೆ ಮತ್ತೆ ಉದ್ದೇಶ ಏನು ಅನ್ನುವಂಥದ್ದು. ಆದರೆ ಸದ್ಯದ ಮಾಹಿತಿಯ ಪ್ರಕಾರ ಚಂದಪ್ಪ ಹರಿಜನ್ನ ಉತ್ತರಾಧಿಕಾರಿಯಾಗೋಕೆ ಇದ್ದಂತಹ ಕಾಂಪಿಟೇಷನ್ ಈ ದಾಳಿಗೆ ಕಾರಣವಾಯ್ತಾ ಅನ್ನುವಂತಹ ಅನುಮಾನ ಈಗ ಕಾಡ್ತಾ ಇದೆ.
Bagappa Harijan ಎದೆಗೆ, ಕಿಬ್ಬೊಟ್ಟೆಗೆ ಹಾಗೂ ಆತನ ಪಕ್ಕೆಯ ಭಾಗಕ್ಕೆ ಗುಂಡೇಟು ತಗುಲಿರುವಂತದ್ದು ಈಗ ಮಾಹಿತಿ ಸ್ಪಷ್ಟವಾಗ್ತಿರುವಂತದ್ದು. BLDE ಆಸ್ಪತ್ರೆಯಲ್ಲಿ ಆತ ಚಿಕಿತ್ಸೆಯನ್ನ ಪಡಿತಾ ಇರುವಂತದ್ದು. ಈಗ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಶೋಕ್. ಅಶೋಕ್, ಸದ್ಯ 3 ಗುಂಡುಗಳು ಆತನ ದೇಹಕ್ಕೆ ಹೊಕ್ಕಿರೋ ಬಗ್ಗೆ ಅಧಿಕೃತ ಮಾಹಿತಿ ಸಿಗ್ತಾ ಇದೆ. ಆತನ ಕಂಡೀಷನ್ ಬಗ್ಗೆ ಏನ್ ಹೇಳ್ತಿದ್ದಾರೆ ವೈದ್ಯರು?
ಅಮರ್ ಪ್ರಸಾದ್, ಏನಂತಂದ್ರೆ ನ್ಯಾಯಾಲಯದ ಆವರಣದಲ್ಲಿ ಭೀಮಾ ತೀರದ ಹಂತಕ bagappa Harijan ಮೇಲೆ ಅಪರಿಚಿತ ವ್ಯಕ್ತಿ ಒಂದು ಗುಂಡಿನ ಸರಮಾಲೆಯನ್ನ ಗದಿದ್ದಾನೆ. ತುರ್ತಾಗಿ ಆತನನ್ನ BLD medical ಕಾಲೇಜಿನಲ್ಲಿ ಆತನಿಗೆ ಈಗ ಚಿಕಿತ್ಸೆ ನೀಡ್ತಾ ಇದ್ದಾರೆ. BLD medical ಕಾಲೇಜಿನ ವೈದ್ಯಾಧಿಕಾರಿಗಳು ಒಂದು ನುರಿತ ವೈದ್ಯರ ತಂಡ ಆತನಿಗೆ ಈಗ ಶಸ್ತ್ರಚಿಕಿತ್ಸೆ ನಡೆಸ್ತಾ ಇದ್ದಾರೆ. ಕಳೆದ 1 ಗಂಟೆಯಿಂದ ನಿರಂತರವಾಗಿ ಆತನ ದೇಹದಲ್ಲಿ ಹೊರತಕ್ಕಂತ 3 ಗುಂಡುಗಳನ್ನ ಹೊರಗೆ ತೆಗೆಯಲು ವೈದ್ಯರು ಒಂದು ಶತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ TV9ಗೆ ಮಾಹಿತಿ ನೀಡಿರ್ತಕ್ಕಂಥ BLD medical ಕಾಲೇಜಿನ ಮೆಡಿಕಲ್ ಸೂಪರಿಂಟೆಂಡೆಂಟ್ ಡಾಕ್ಟರ್ ವಿಜಯ್ ಕುಮಾರ್ ಅವರು ಹೇಳಿರುವ ಮಾಹಿತಿ ಪ್ರಕಾರ ಒಂದು ಪರಿಸ್ಥಿತಿ ತುಂಬಾ ಕ್ಲಿಷ್ಟಕರವಾಗಿದೆ. ಈ ಸದ್ಯ ಮಟ್ಟಿಗೆ ಏನೂ ಹೇಳಕ್ಕೆ ಬರಲ್ಲ ಅನ್ನುವ ಒಂದು ಆತಂಕಕಾರಿ ವಿಷಯವನ್ನ ಕೂಡ ಇದೀಗ TV9ಗೆ ಡಾಕ್ಟರ್ ವಿಜಯ್ ಕುಮಾರ್ ಅವರು ಮಾಹಿತಿ ನೀಡಿದ್ದಾರೆ. ಸದ್ಯ ಇನ್ನೂ ಒಂದೆರಡು ಗಂಟೆಗಳ ಕಾಲ ಕೂಡ ಶಸ್ತ್ರಚಿಕಿತ್ಸೆ ಮುಂದುವರಿಬಹುದು. ಹೊಟ್ಟೆ, ಕಿಬ್ಬೊಟ್ಟೆ ಭಾಗ ಮತ್ತು ಬೆನ್ನಿನಲ್ಲಿ ಗುಂಡುಗಳು ಹೊಕ್ಕಿರೋ ಪರಿಣಾಮ ಅವುಗಳನ್ನ ಸೂಕ್ಷ್ಮವಾಗಿ ತೆಗಿಬೇಕು. ಯಾಕಂದ್ರೆ ಗುಂಡು ದೇಹ ಹೊಕ್ಕದ ನಂತರ ಅದು ಸ್ಪ್ರೆಡ್ ಆಗಿರುತ್ತೆ. ಆ ತರ ಗುಂಡಿನ ಸೂಕ್ಷ್ಮ ಭಾಗಗಳು ಕೂಡ ದೇಹದ ಅಲ್ಲಲ್ಲಿ ಒಂದು ಸೇರ್ಕೊಂಡಿರ್ತವೆ. ಅವೆಲ್ಲವನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿ ತೆಗೆಯಕ್ಕೆ ಒಂದಿಷ್ಟು ಸಮಯ ಬೇಕು. ಸದ್ಯದ ಮಟ್ಟಿಗೆ bagappa Harijan ಪರಿಸ್ಥಿತಿ ತುಂಬಾ ಕ್ಲಿಷ್ಟಕರವಾಗಿದೆ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಅವರು ಡಾಕ್ಟರ್ ವಿಜಯಕುಮಾರ್ ಅವರು ನಮಗೆ ನೀಡಿದ್ದಾರೆ. ಅಷ್ಟೇ ಅಲ್ಲ, ಸದ್ಯ ಈಗ ಆಸ್ಪತ್ರೆಗೆ SP ಅವರು ಕೂಡ ಭೇಟಿ ನೀಡಿ ಒಂದು ಸದ್ಯದ bagappa Harijan ಆರೋಗ್ಯದ ವಿಷಯ ಕುರಿತು ಕೂಡ ವೈದ್ಯರೊಂದಿಗೆ ಸಮಾಲೋಚನೆ ನಡೆಸಿ ಒಂದು ಮಾಹಿತಿಯನ್ನ ಪಡೆದಿದ್ದಾರೆ. ಆದ್ರೆ ಇವೆಲ್ಲ ಕಾರಣಕ್ಕೆ ಕಾರಣೀಕರ್ತನಾದ ಓರ್ವ ಯುವಕನ ಬಂಧನಕ್ಕೆ ಕೂಡ ಅವರು ಆದಷ್ಟು ಬೇಗ ಜಾಲ ಬೀಸಿ ಆತನನ್ನ ಬಂಧಿಸ್ತೀವಿ, ಹೆಚ್ಚಿನ ವಿಚಾರಣೆ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಕೂಡ SP ಅವರು ಹೇಳಿದ್ದಾರೆ. Amar Prasad.
Yes, thank you Ashok. ಇನ್ನು bagappa Harijan ಅವರ ಆರೋಗ್ಯ ಪರಿಸ್ಥಿತಿ ಗಂಭೀರವಾಗಿದೆ ಅಂತ ವಿಜಯ್ ಕುಮಾರ್ ಹೇಳಿದ್ದಾರೆ. ಡಾಕ್ಟರ್ ವಿಜಯ್ ಕುಮಾರ್ ಹೇಳಿದ್ದಾರೆ. bagappa Harijan ದೇಹಕ್ಕೆ 5 ಗುಂಡುಗಳು ಹೊಕ್ಕಿವೆ, ಆತನನ್ನ ಬದುಕಿಸಿಕೊಳ್ಳೋಕೆ ಎಲ್ಲಾ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ ಅಂತ ಡಾಕ್ಟರ್ ಹೇಳಿದ್ದಾರೆ. ಬನ್ನಿ, ಡಾಕ್ಟರ್ ಏನ್ ಹೇಳಿದ್ದಾರೆ ಅಂತ ನೋಡ್ಕೊಂಬರೋಣ.
ಈಗ ಅವ್ರ ದೇಹದಲ್ಲಿ 5 ಬುಲೆಟ್ ಇದಾವ್ರಿ.
5, ಓಕೆ.
ಹಾ, 5 ಬುಲೆಟ್ ಅದಾವು.
ಹಾಂ ಹಾಂ
ಒಂದು ಪುಪ್ಪುಸದಲ್ಲಿದೆ.
ಓಕೆ.
ಹಾ, ಅಂದ್ರೆ ಲಂಗ್ಸ್ ಅಂತೀವಲ್ಲ, ಪುಪ್ಪುಸದಲ್ಲಿದೆ.
ಹಾಂ ಹಾಂ
ಆಮೇಲೆ ಇನ್ನೂ 4 ಅಬ್ಡಮನ್ ಇದಾವೆ.
Okay okay
okay, ಕರಳು ಅಥವಾ ಒಂದು ಬ್ಲ್ಯಾಡರ್ ಅಂತ ಇರ್ತೇವಲ್ಲ, ಬ್ಲ್ಯಾಡ್ರಲ್ಲಿ ಒಂದಿದೆ.
ಹಾಂ ಹಾಂ ಹಾಂ
ಹಾಂ, ಈಗ ಅವ್ನ ಕಂಡೀಷನ್ ಸ್ವಲ್ಪ ಚಿಂತಾಜನಕ ಇದೆ.
ಓಕೆ ಓಕೆ, ಎಷ್ಟೊತ್ತಿಗೆ ಬಂದಿದ್ದು ಹಾಸ್ಪಿಟಲ್ಗೆ ಸರ್ ಇವರು?
ಓಕೆ, ಹಾಂ ಹಾಂ, ಬಂದು ಒಂದು ಹಾಫ್ ಆನ್ ಅವರ್ ಆಯ್ತು ನಮ್ಮಲ್ಲಿ.
ಓಕೆ ಓಕೆ, ಅದೇನು ಇವಾಗ ಬುಲೆಟ್ಸ್ನ ಆಪ್ರೇಟ್ ಮಾಡಿ ತೆಗಿಯಕ್ಕೆ ಸಾಧ್ಯನಾ ಹೇಗೆ ಅಂತ?
ಹಾಂ ಹಾಂ ಹಾಂ, ಆಪರೇಟ್ ಮಾಡಲೇಬೇಕು ನಾವು.
ಹಾಂ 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 ಓಕೆ, ಸೊ ಹೇಗೆ ಏನು ಹೇಳ್ಬೋದು ಕಂಡೀಷನ್ ಬಗ್ಗೆ ಅಂತ ಹೇಳಿ?
ಹಾಂ ಹಾಂ ಹಾಂ, ಅಲ್ಲ, ಕಂಡೀಷನ್ ಮಾತ್ರ ಕ್ರಿಟಿಕಲ್ ಇದೆ ರೀ, ಯಾಕಂದ್ರೆ you cannot give the guarantee.
Okay okay,
So ಹಾಂ, ನಾವು ಪ್ರಯತ್ನ ಅಂತೂ ಮಾಡಬೇಕು.
ಹಾಂ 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 ಇದು ಆಗಿದೆ ಎಷ್ಟೊತ್ತಿಗೆ ಫೈರಿಂಗ್? ಇದ್ರ ಬಗ್ಗೆ ನಿಮ್ಗೇನಾದರೂ ಮಾಹಿತಿ ತಿಳಿಸ್ಕೊಟ್ರಾ ಎಷ್ಟೊತ್ತಿಗೆ?
ಅದು ಏನು ಹೇಳಿದ್ರು, ನಮ್ಮಲ್ಲಿ ಬಂದು ಹಾಫ್ ಆನ್ ಅವರ್ ಆಯ್ತು ರೀ.
ಓಕೆ ಓಕೆ, ಇದಕ್ಕೆ ಮುಂಚೆ ಬೇರೆ ಎಲ್ಲಾರು ಕರ್ಕೊಂಡು ಹೋಗಿದ್ರಾ ಬೇರೆ ಹಾಸ್ಪಿಟಲ್ಗೆ?
ಅದೆಲ್ಲ ಹಾಂ, ಇಲ್ಲ, ಡೈರೆಕ್ಟ್ ಇಲ್ಲ, ನಮ್ಮಲ್ಲೇ ಬಂದಿದ್ದಾರೆ ಅವರು.
ಓಕೆ ಓಕೆ, ಸೊ 5 ಬುಲೆಟ್ ಹೋಗಿದೆ ಅಲ್ವಾ?
ಹಾಂ, ಹೌದು.
ಓಕೆ ಓಕೆ, ಎಷ್ಟೊತ್ತಾಗ್ಬೋದು ಸರ್ ಇದು ಆಪರೇಟ್ ಎಲ್ಲ ಮಾಡಿ ಮುಗಿಸ್ಲಿಕ್ಕೆ?
ಇಲ್ಲ, ಇಮಿಡಿಯೇಟ್ ಎಲ್ಲ ವರ್ಕಪ್ ಮಾಡಿ ಈಗ ಇಮಿಡಿಯೇಟ್ ತಗೋತಾ ಇದ್ದಾರೆ ಆಪರೇಷನ್.
ಇದಕ್ಕೆ ಸಂಬಂಧಪಟ್ಟ ಹಾಗೆ SP Kuldeep Kumar Jain ಅವರು ಕೂಡ ಕೋರ್ಟ್ ಆವರಣಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಬನ್ನಿ SP ಏನ್ ಹೇಳಿದ್ದಾರೆ ಅಂತ ನೋಡ್ಕೊಂಡ್ ಬರೋಣ.
1 ಗಂಟೆಗೆ ಇಲ್ಲಿ ಕೋರ್ಟ್ ಪ್ರಿಮೈಸಸ್ ಪಾರ್ಕಿಂಗ್ ಜಾಗದಲ್ಲಿ ಒಂದು ShootOut ಆಗಿದೆ. ಸ್ಪಾಟಲ್ಲಿಂದ ಟೋಟಲ್ 4 ಕಾರ್ಟ್ರೇಜ್ ನಮಗೆ ಸಿಕ್ಕಿದೆ. ಈ ಸಂಬಂಧಪಟ್ಟದ ಇಂಜೂರ್ಡ್ Bagappa Harijan ಮೇಲೆ ಏನು ಇದು ಹಲ್ಲೆ ಆಗಿದೆ, ಈ ವಿಚಾರವಾಗಿ ಅವ್ರಿಗೆ ಆಲ್ರೆಡಿ ನಾವು ಹಾಸ್ಪಿಟಲಲ್ಲಿ ಶಿಫ್ಟ್ ಮಾಡಿದ್ದೀವಿ. ಅಲ್ಲಿ ಅವ್ರದ್ದು ಚಿಕಿತ್ಸೆ ನಡೀತಾ ಇದೆ. ಆ್ಯಂಡ್ ಏನಿದು ShootOut ಆಗಿದೆ, ಈ ಸಂಬಂಧಪಟ್ಟದೆ ನಾವು ಸ್ಥಳೀಯ ಮಾಹಿತಿ ತಗೊಂಡು ನಾವು ಕೇಸ್ ತಗೊಂಡು ಮುಂದಿನ ಕ್ರಮ ತಗೊಳ್ತೀವಿ. ಆರೋಪಿ ಹಿಡಿಗೆ ಖಂಡಿತವಾಗಿ ಪ್ರಯತ್ನ ಪಟ್ಟಿದ್ದೀವಿ. ಒಬ್ರು ಇಬ್ರು ನೋಡಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಅವರು ಪಲ್ಸರ್ ಬೈಕಲ್ಲಿ ಏನಾದ್ರು ಬಂದಿದ್ರು ಆ ಥರದ ಕಾಣ್ತಾ ಇದೆ. ನಮ್ಮ ಟೀಮ್ ಆಲ್ರೆಡಿ ಹೋಗಿದೆ, ಚೆಕ್ ಮಾಡ್ತಾ ಇದ್ದಾರೆ.
ಸರ್, ಎಷ್ಟು ಜನ ಇದ್ರು? ಏನಾದ್ರು ಮಾಹಿತಿ ಸಿಕ್ಕಿದೆ? ಯಾರು ಏನು
ಎಕ್ಸಾಕ್ಟ್ ಮಾಹಿತಿ ಏನೂ ಇಲ್ಲ. ಅದು ಈಗ ಇನ್ನೂ ಯಾರು ಐ ವಿಟ್ನೆಸ್ ಇದ್ರು ಅವ್ರು ಏನು ಹೇಳ್ತಾರೆ ಅದ್ರ ಪ್ರಕಾರ ಗೊತ್ತಾಗ್ತದೆ. ನಾವು ತಿಳ್ಕೊಳ್ತಾ ಇದ್ದೀವಿ. ತಿಳ್ಕೊಂಡು ನಾನು ಮುಂದಿನ ಮಾಹಿತಿ ಹೇಳ್ತೀನಿ. ಸರ್, ರೋಗಿಯ ಪರಿಸ್ಥಿತಿ ಏನಿದೆ ಸರ್?
ಸರ್, ಯಾವ ಕೇಸಿಗೆ ಸಂಬಂಧಪಟ್ಟಂಗೆ ಇದು ಬಂದಿದೆ?
ಪರಿಸ್ಥಿತಿ ಈಗ ಅವ್ರಿಗೆ 4 ಗುಂಡು ಆಗಿದೆ, ಆಪರೇಷನ್ ಥಿಯೇಟರ್ ಅಲ್ಲಿ ಇದ್ದಾರೆ. ಈಗ ನೋಡಬೇಕು ಯಾವ ಥರ ಪರಿಸ್ಥಿತಿ ಇದೆ.
ಎದಕ್ಕಾಗಿತ್ತು?